ಮಾತೆರೆಗ್ಲ ನಮಸ್ಕಾರ. ಇನಿ ಕಾಂಡೆದ ನಷ್ಟವು ಪುಲಾವ್ ಮಲ್ಪುಗ ಪಂಡುದು. ಪಲಾವ್ ಬೋಡಿತ್ತಿನ ಸಾಮಾನು ಏನ ಪನ್ನಗ ಒಂತೆ ರಡ್ಡ್ ಲೋಟೆದಾತ್ ಅರಿಗೆ ತಂದೆ. ಐಡ್ ಬೊಕ್ಕ ಒಂತೆ ಗ್ರೀನ್ ಪೀಸ್ ಕಡ್ಲೆಲ ಬಟಾಣಿಲ ರಾತ್ರಿ ನೆನೆ ಪಾಡ್ದಿತ್ತೆ. ಮತ್ತೆ ಕಾಂಡೆ ಎಡ್ಡೆ ನೆನೆದುಂಡು. ಮತ್ತು ನೀರುಳ್ಳಿ ಗೆತ್ತೊಂದು, ಒಂಜಿ ನೀರುಳ್ಳಿ, ಒಂಜಿ ಟೊಮೆಟೊ, ಒಂಜಿ ಬಟಾಟೆ, ಮತ್ತು ಒಂಜಿ ಒಂತೆ ಬೀನ್ಸ್, ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಒಂತಂತೆ, ಇಜ್ಜಿಂದ ಇರೆ. ಐಡ್ ಬೊಕ್ಕ ಒಂತೆ ಒಂದು ಎಡ್ಡೆ ಮುಂಚಿ, ಬೊಕ್ಕ ಕೊತ್ತಂಬರಿ ಒಂತೆ, ಒಂತೆ ಬಡಿ ಸೊಪ್ಪು, ಬೊಕ್ಕ ಒಂತೆ ಎಲೆಡ್ ಲವಂಗ ಉಂಡು, ಕೆತ್ತೆ ಮಾತ, ಬೊಕ್ಕ ಒಂತೆ ಜೀರಿಗೆ ಉಂಟು. ಈತೆನ್ ಪೂರ ನನ ಕಡೆದ್ ಗೆತ್ತೊಂದು. ಗ್ಯಾಸ್ ಆನ್ ಮಲ್ತ್ ತಾರೆದೆಣ್ಣೆ ಒಂತೆ ಪಾಡ್ದು ನೀರುಳ್ಳಿ ಕಾಯರಿಗೆ. ಇತ್ತೆ ಇರೆ ಲವಂಗ ಪಾಡ್ದುಂಡು. ಎಡ್ಡೆ ಫ್ರೈ ಮಲ್ತ್ ಗೆತ್ತೊಂದು. ನನ್ನ ನೆಕ್ಕ್ ನೀರುಳ್ಳಿ ಪಾಡ್ದು ಸ್ಲೋ ಕೊಯ್ದು ಸ್ಲೋ ಎಡ್ಡೆ ಫ್ರೈ ಆಪುಂಡು. ಇತ್ತೆ ಇತ್ತೆ ಪೂರ ಸಾಮಾನನ್ನು ಎತ್ತದು ಮಿಕ್ಸಿ ಪಾಡ್ದು, ಬೊಕ್ಕ ಈ ಪುದೀನ ಎಲ್ಲ ಪಾಡುಂಡು. ಪುದೀನ ಒಟ್ಟಿಗೆ ಮಿಕ್ಸ್ ಆಯಿನಂಡ ಲಾಯ್ಕ್ ಆಪುಂಡು. ಇತ್ತೆ ಟೊಮೆಟೊ ಎಲ್ಲ ಪಾಡ್ದು ಕಡೆಯರೆ. ಬೊಕ್ಕೊಂತೆ ಶುಂಠಿಲ ಪಾಡ್ದುಂಡು, ಬೊಕ್ಕ ಬೆಳ್ಳುಳ್ಳಿಲ ಕಡೆರಿಗೆ ಪಾಡೊಂದು ಪೂರ ನೆತ್ತ ಒಟ್ಟಿಗೆ ಸಾಮಾನು ಬರ್ತದೆ. ಒಂದಿತ್ತೆ ನೀರುಳ್ಳಿಲ ಬ್ರೌನ್ ಆಗ್ತುಂಡು. ಐಕಿತೆ ಒಂದೇನು ನಮ್ಮ ಕಡೆ ದಿನ ನೆಕ್ಕೆ ಪಾಡ್ದು ಮಸಾಲೆ. ಫ್ರೈ ಸರಿ ಫ್ರೈ ಆವೊಡುಂದು. ಒಟ್ಟು ಫ್ರೈ ಆಂಡಲ ಟೇಸ್ಟಿ ಬರ್ಪುಂಡು. ಮತ್ತು ಎಡ್ಡೆ ನೀರು ಆಜಿದ್ ಫ್ರೈ ಆಪಿನ ಮುಟ್ಟ ಅಂತ ಪೊರ್ತು ತಾಗುಂಡು. ಒಂದಿತ್ತೆ ಮತ್ತು ಪಜ್ಜಿ ವಾಸನೆ ಪೂರ ಪೋತುಂಡು. ತರಕಾರಿ ಎಲ್ಲ ಪಾಡೊಂದುಲ್ಲೆ. ಕಡಲೆ ಎಲ್ಲ ಬಟಾಣಿ ಪೂರ ಒಂದು ಮಿಕ್ಸ್ ಮಲ್ತುದು ಒಂಚೂರು ಉಂದಾಪಿನ ಮುಟ್ಟ ಕಾಯಿ ಒಂಚೂರು ಫ್ರೈ ಆವೊಡಾಪುಂಡು. ಮತ್ತು ತರಕಾರಿ ಪಾಡ್ದು ಬೊಕ್ಕ ಅರಿಲ ನೀರ್ಲ ಪಾಡ್ರೆ ಆಪುಂಡು. ಫಸ್ಟಿಗೆ ಅರಿ ಪಂಡ ಅರಿ ಬೇಯ್ತು ಪೋಪುಂಡು, ಉಂದು ಒಂತೆ ಬೇಯರೆ ಉಪ್ಪುಂಡು. ಅಂಚ ಇತ್ತೆ ಒಂಚೂರು ಒಂತೆ ಪೊರ್ತು, ಒಂಜಿ 5 ನಿಮಿಷ. ಉಂದು ನೆಕ್ಕ್ ಉಪ್ಪುಲ ಆ್ಯಡ್ ಮಲ್ತೊಂದುಂಡು. ಬಟಾಟೆ ಪೂರ ಬಾಂಡ್ ನನ ಇತ್ತೆ ಉಂದೆನ್ ಅರಿನ್ಲ ಮಿಕ್ಸ್ ಮಲ್ಪುಗ. ಇತ್ತೆ ಒಂಜರೆ ಲೋಟೆ ನೀರು ಅರಿಗೆ ತಂದುಂಡು. ಐಕ್ ಮೂಜಿ ಮೂಜಿ ಕಾಲು ಲೋಟೆ ನೀರು ಪಾಡೊಂದುಂಡು ಇತ್ತೆ.
ಈಗ ಪೂರ ವಸ್ತು ಪಾಡ್ದು ಇತ್ತೆ ಕುಕ್ಕರ್ಡ್ ಗಪ್ಪುಡು ಮುಚ್ಚಿ ದೀಂಡ ರಡ್ಡ್ ರಡ್ಡ್ ಸೀಟಿಗೆ ಇತ್ತಂಡ ಉಂಡು. ಮುಚ್ಚಿ ದೀಪ. ಇತ್ತೆ ಮುಚ್ಚಿ ದೀಂಡ ನನ ಗಪ್ಪುಡು ಒಂಜಿ ರಡ್ಡ್ ರಡ್ಡ್ ಸೀಟಿ ಪೋಪಿನ ಮುಟ್ಟ ಉಪ್ಪಡ್ ನನ. ಇತ್ತೆ ಆತುಂಡು, ಎಡ್ಡೆ ಬಿಡಿ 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 ಆತುಂಡು. ಇಂಚಾಂಡ ಲಾಯ್ಕ್ ಆಪುಂಡು ಪಲಾವ್, ಬಿಚ್ಕಾಂಡಲ ಎಡ್ಡೆ ಆಪುಜಿ. ಇತ್ತೆ ಆತುಂಡು. ನೆಕ್ಕಿತ್ತೆ ಮೊಸರು ಪಾಡ್ಲ ತಿನೊಲಿ, ಕೊಜಪು ಕಚಂಬರ್ದ ಲೆಕ್ಕ ಮಲ್ತುದುಲ ತಿನೊಲಿ, ಉಪ್ಪಡ್ದ ಸೈಡ್ಲ ತಿನೊಲಿ. ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.